ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನೀವು ಕೇಳುತ್ತಿದ್ದೀರಾ ಪ್ರಶ್ನೆಗಳ ಲೋಕ, ವಿವಿಧ ಪ್ರಶ್ನೋತ್ತರಗಳ ವಿಶೇಷ ಕಾರ್ಯಕ್ರಮ. ಕೇಳಿ ಪ್ರಶ್ನೋತ್ತರಗಳ ಲೋಕ ವಿನೂತನ ಕಾರ್ಯಕ್ರಮ ಸರಣಿ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಆಲಿಸಿರಿ ಪ್ರಶ್ನೋತ್ತರ ಲೋಕ, ಪ್ರಶ್ನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ಕೇಳಿ ಆನಂದಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಶರತ್. ಇವತ್ತಿನ ಜ್ಞಾನಕ್ಕೊಂದು ನಿಮ್ಮ ಮೆಚ್ಚಿನ ವಾಹಿನಿಯ ಕೊಡುಗೆ ಪ್ರಶ್ನೆಗಳ ಲೋಕ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತ. ಇವತ್ತು ವಿವಿಧ ಪ್ರಮುಖ ಸ್ಥಳಗಳ ಪ್ರಾಮುಖ್ಯತೆಗಳು ಎಂಬ ವಿಷಯದ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಅದರ ಮುಂದುವರೆದ ಭಾಗ ಇದೀಗ ನಿಮಗಾಗಿ. ಕೇಳಿ ಪ್ರಮುಖ ಸ್ಥಳಗಳ ಪ್ರಾಮುಖ್ಯತೆಗಳು. ಬನ್ನಿ ಇದೀಗ ಆಲಿಸಿ ಆನಂದಿಸೋಣ. ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವೆನಿಸುವಂತಹ ಮಾಹಿತಿಗಳು ಇದೀಗ ನಿಮಗಾಗಿ. ಕೇಳಿ ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಕೊಲ್ಲೂರು ತಮ್ಮೆಲ್ಲರಿಗೂ ಗೊತ್ತಿದೆ, ಮೂಕಾಂಬಿಕೆ ದೇವಾಲಯ ಇಲ್ಲಿರೋದು ವಿಶೇಷತೆ. ಕೊಲ್ಲೂರಿಗೆ ಒಂದು ಕ್ಷಣ ಭೇಟಿ ನೀಡಿ ಅಲ್ಲಿಯ ಒಂದು ರಮಣೀಯ ದೇವಾಲಯವನ್ನು ನೋಡಿ ಎಲ್ಲರೂ ಆನಂದಿಸಿ. ಇನ್ನು ಕೊಳ್ಳೇಗಾಲ, ಇಲ್ಲಿ ಪ್ರಸಿದ್ಧವಾದ ಮಾದೇಶ್ವರ ಗಿರಿ ಕ್ಷೇತ್ರ ಇರುವಂಥ ಒಂದು ಸ್ಥಳ. ಇಲ್ಲಿ ಮಾದೇಶ್ವರನ ವಿಶೇಷ ಆರಾಧನೆಯನ್ನು ಇಲ್ಲಿ ಮಾಡೋದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ತೇವೆ. ಇನ್ನು ಗದಗ್, ಇದು ವೀರನಾರಾಯಣ ಒಂದು ದೇವಾಲಯದಿಂದ ಪ್ರಸಿದ್ಧಿಯನ್ನು ಪಡ್ಕೊಂಡಿರೋದು ಮುಖ್ಯವಾಗಿ ಗಮನಿಸ್ತೇವೆ. ಇನ್ನು ಕಲಬುರಗಿ, ಇದು ಬಂದೇ ನವಾಜ್ ವಿಶ್ವವಿದ್ಯಾನಿಲಯದಿಂದ ಖ್ಯಾತಿಯನ್ನು ಪಡ್ಕೊಂಡಿದೆ. ಇಲ್ಲಿ ಅನೇಕ ರೀತಿಯ ಒಂದು ಬಂದೇ ನವಾಜ್ ವಿಶ್ವವಿದ್ಯಾನಿಲಯಗಳು ಇರೋದು ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಹಿಂದೆ ಇದಕ್ಕೆ ಗುಲ್ಬರ್ಗ ಅಂತ ಕರೀತಾ ಇದ್ರು, ಈಗ ಕಲಬುರಗಿ ಅಂತ ಹೇಳಿ ಕರೀತಾರೆ.
ಗೊರೂರು, ಇದು ಇಲ್ಲಿ ಹೇಮಾವತಿ ನದಿಗೆ ದೊಡ್ಡದಾದ ಒಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಗೊರೂರು ಅಣೆಕಟ್ಟು ಅಂತ ಹೇಳಿ ಇದು ಒಂದು ಫೇಮಸ್ ಆಗಿದೆ, ಅಂದರೆ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇನ್ನು ಗೋಕರ್ಣ, ಇದು ಒಂದು ಯಾತ್ರಾ ಸ್ಥಳ. ಮಹಾಬಲೇಶ್ವರ ದೇವಾಲಯಕ್ಕೆ ಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ಗೋಕಾಕ್ ಜಲಪಾತ, ಗೋಕಾಕ್ ಸಮೀಪದಲ್ಲಿರುವಂತಹ ಒಂದು ರಮಣೀಯವಾದ ಒಂದು ಜಲಪಾತ ಅಂತಲೇ ಹೇಳ್ಬೋದು. ಇನ್ನು ಗೋಪಾಲಸ್ವಾಮಿ ಬೆಟ್ಟ, ಇದಕ್ಕೆ ಮತ್ತೊಂದು ಹೆಸರು ಹಿಮವತ್ ಗೋಪಾಲಸ್ವಾಮಿ ಬೆಟ್ಟ ಅಂತಲೂ ಕೂಡ ಹೇಳ್ತಾರೆ. ಇದು 4770 ಅಡಿ ಎತ್ತರ ಇರೋದು ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ. ಮತ್ತಷ್ಟು ವಿಷಯ ಅಂದರೆ ಚಿಲುಮೆಗಳು ಹಾಗೂ ಗೋಪಾಲಸ್ವಾಮಿ ದೇವಾಲಯಗಳಿಗೆ ಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ಘಾಟಿ ಸುಬ್ರಹ್ಮಣ್ಯ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದೇವಾಲಯ ಇರೋದನ್ನು ನಾವು ಗಮನಿಸ್ತೇವೆ. ಘಾಟಿ ಸುಬ್ರಹ್ಮಣ್ಯ, ಇಲ್ಲಿಗೆ ಅನೇಕ ಭಕ್ತಾದಿಗಳು ಭೇಟಿ ನೀಡಿ ತಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋದು ಇಲ್ಲಿಯ ಒಂದು ವಿಶೇಷತೆ. ಇನ್ನು ಚಿತ್ರದುರ್ಗ, ಇದೊಂದು ರೀತಿಯ ಇತಿಹಾಸ ಪ್ರಸಿದ್ಧ ಸ್ಥಳ. ಇಲ್ಲಿಯ ವಿಶೇಷತೆ ಅನೇಕರಿಗೆ ಗೊತ್ತೇ ಇದೆ. ಕೋಟೆ, ಇನ್ನಿತರ ಅನೇಕ ವಿಷಯಗಳು ಇಲ್ಲಿ ಬರ್ತವೆ. ಭಾರಿ ಕೋಟೆ ಕೂಡ ಇದೆ, ಹಾಗೆ ಓಬವ್ವನ ಕಿಂಡಿ ಕೂಡ ಇಲ್ಲಿ ಇರೋದು ವಿಶೇಷತೆಯಾಗಿದೆ. ಹಾಗೆ ವಸ್ತು ಸಂಗ್ರಹಾಲಯಗಳು, ಇನ್ನೂ ಅನೇಕ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ಒಳಗೊಂಡಿರೋದು ವಿಶೇಷ ಅಂತ ಅನಿಸುತ್ತೆ. ಇನ್ನು ಚನ್ನಪಟ್ಟಣ, ಬಣ್ಣದ ಆಟದ ಸಾಮಾನುಗಳು ಹಾಗೂ ಗೊಂಬೆಗಳಿಗೆ ಖ್ಯಾತಿಯನ್ನು ಪಡ್ಕೊಂಡಿರೋದು ವಿಶೇಷತೆ ಆಗಿದೆ. ಜೋಗ್ ಜಲಪಾತ, ಇದೊಂದು ರೀತಿಯ ವಿಶ್ವವಿಖ್ಯಾತ ಜಲಪಾತ ಅಂತಲೇ ಹೇಳ್ಬೋದು. ಅನೇಕ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡೋದ್ರ ಮೂಲಕ ತಮ್ಮ ಒಂದು ಕಣ್ಣನ್ನು ಪಾವನ ಮಾಡಿಕೊಳ್ಳೋದು ಇಲ್ಲಿಯ ವಿಶೇಷತೆ. ಇಲ್ಲಿ ನೀರು 4 ವಿಭಾಗದಲ್ಲಿ ಧುಮುಕುವುದನ್ನು ಇಲ್ಲಿ ನಾವು ಗಮನಿಸ್ಬೋದು. ಮುಖ್ಯವಾಗಿ 4 ವಿಭಾಗವಾಗಿ ನೀರು ಧುಮುಕುತ್ತದೆ. ಅಂತಹ ಒಂದು ಸನ್ನಿವೇಶವನ್ನು ಇಲ್ಲಿ ನಾವು ಗಮನಿಸ್ತೇವೆ. ಇದು 960 ಅಡಿ ಎತ್ತರದಿಂದ ನೀರು ಧುಮುಕ್ತದೆ. ಇದು ಪ್ರಶ್ನೆ ನಿಮಗೆ ಬರ್ಬೋದು, ನೀರು ಜೋಗ್ ಜಲಪಾತದ ನೀರು ಎಷ್ಟು ಅಡಿ ಎತ್ತರದಿಂದ ಧುಮುಕ್ತದೆ ಅಂತ. ಆಗ 960 ಅಡಿ ಎತ್ತರದಿಂದ ನೀರು ಧುಮುಕುವುದನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಗೆ ಸಮೀಪದಲ್ಲಿಯೇ ಪ್ರಸಿದ್ಧ ಶರಾವತಿ ವಿದ್ಯುತಾಗಾರ ಅಂದರೆ ವಿದ್ಯುತ್ ತಯಾರು ಮಾಡುವಂತಹ ಒಂದು ಘಟಕ, ಹಾಗೆ ಲಿಂಗನಮುಕ್ಕಿ ಅಣೆಕಟ್ಟು ಇರೋದನ್ನು ನಾವಿಲ್ಲಿ ಗಮನಿಸ್ತೇವೆ. ಲಿಂಗನಮುಕ್ಕಿ ಅಣೆಕಟ್ಟು ಇರೋದು ಇದರ ಒಂದು ಸಮೀಪನೆ. ತಲಕಾಡು, ಇಲ್ಲಿ 12 ವರ್ಷಗಳಿಗೊಮ್ಮೆ ಪಂಚಲಿಂಗ ದರ್ಶನ ಒಂದು ನಡೆಯುತ್ತದೆ. ಪಂಚಲಿಂಗ ದರ್ಶನ ಆಗುತ್ತೆ ಇಲ್ಲಿ. 12 ವರ್ಷಗಳಿಗೊಮ್ಮೆ ಈ ಒಂದು ಸನ್ನಿವೇಶ ನಡೆಯುತ್ತೆ. ಇಲ್ಲಿ ಹಲವಾರು ಈಶ್ವರ ದೇವಾಲಯಗಳಿದ್ದು, ಆದರೆ ಇತ್ತೀಚೆಗೆ ಅದು ಎಲ್ಲವೂ ಕೂಡ ಮಣ್ಣಿನಲ್ಲಿ ಮುಚ್ಚಿ ಹೋಗಿರುವುದನ್ನು ನಾವಿಲ್ಲಿ ಗಮನಿಸ್ತೇವೆ. ಆದರೂ ಕೂಡ ಅಲ್ಲಲ್ಲಿ ಒಂದಷ್ಟು ಹಳೆ ಪಳೆಯುಳಿಕೆ ದೇವಾಲಯಗಳು ಈಗಲೂ ಕೂಡ ಪೂಜೆಯನ್ನು ನಡೆಸ್ತಾ ಇರೋದನ್ನು ನಾವು ಗಮನಿಸ್ಬೋದು. ಇನ್ನು ತಲಕಾವೇರಿ, ಇದರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಕಾವೇರಿ ನದಿಯ ಉಗಮ ಸ್ಥಳ. ಕಾವೇರಿ ನದಿಯ ಉಗಮ ಸ್ಥಳ ಯಾವುದು ಅಂತ ಕೇಳಿದ್ರೆ ತಲಕಾವೇರಿ ಅಂತ ನೀವು ಉತ್ತರವನ್ನು ಬರೀಬಹುದು. ಇನ್ನು ತಿಪ್ಪಗೊಂಡನ ಹಳ್ಳಿ, ಇಲ್ಲಿ ಅರ್ಕಾವತಿ ನದಿಗೆ ಚಾಮರಾಜ ಸಾಗರ, ಅರ್ಕಾವತಿ ನದಿಗೆ ಚಾಮರಾಜ ಸಾಗರ ಅನ್ನುವಂಥ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇಲ್ಲಿಂದ ಬೆಂಗಳೂರಿಗೆ ನೀರು ಸರಬರಾಜು ಅಂದರೆ ನೀರು ಪೂರೈಕೆ ಆಗೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ದೇವರಾಯನ ದುರ್ಗ, ನಿಸರ್ಗ ಸುಂದರ ರಮಣೀಯ ದೃಶ್ಯವನ್ನು ಕಾಣುವಂತಹ ಒಂದು ಸ್ಥಳವಾಗಿದೆ. ಹಾಗೆ ನರಸಿಂಹ ದೇವಸ್ಥಾನಕ್ಕೂ ಕೂಡ ಇದು ಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ಧರ್ಮಸ್ಥಳ, ಇಲ್ಲಿಯ ಒಂದು ಪ್ರಸಿದ್ಧ ಸ್ಥಳ ಇದು. ಇಲ್ಲಿ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಇದೆ. ಹಾಗೆ 9 ಬಾಹುಬಲಿ ಮೂರ್ತಿಯನ್ನು ಇರೋದನ್ನು ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತೇವೆ. 9 ನವ ಇನ್ನು ಬಾಹುಬಲಿಯ ಮೂರ್ತಿ ಇಲ್ಲಿದೆ. ಇನ್ನು ಧಾರವಾಡ ವಿದ್ಯಾ ಸಂಸ್ಥೆಗಳು ಹಾಗೂ ಕರ್ನಾಟಕದ ಒಂದು ಅದ್ಭುತವಾದ ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ ಒಂದು ಖ್ಯಾತಿಯನ್ನು ಈ ಒಂದು ಊರು ಪಡ್ಕೊಂಡಿದೆ. ಹಾಗೆ ಧಾರವಾಡದ ಪೇಡ ಇಲ್ಲಿಯ ಒಂದು ವಿಶೇಷತೆಯಾಗಿದೆ. ಇನ್ನು ನಾಗರಹೊಳೆ ಪ್ರಸಿದ್ಧ ವನ್ಯ ಗಿರಿಧಾಮ.
ಇನ್ನು ನಾಗಾಯಿ ಪ್ರಾಚೀನ ಅವಶೇಷಗಳಿರುವಂಥ ಒಂದು ಊರು. ಇನ್ನು ನಂಜನಗೂಡು ಪ್ರಸಿದ್ಧ ಯಾತ್ರಾ ಸ್ಥಳ, ನಂಜುಂಡೇಶ್ವರ ದೇವಾಲಯ ಹಾಗೂ ಕಪಿಲಾ ನದಿ ಇವುಗಳಿಗೆ ಒಂದು ಖ್ಯಾತಿಯನ್ನು ಪಡ್ಕೊಂಡಿದೆ. ನಂಜುಂಡೇಶ್ವರ ದೇವಾಲಯ ಹಾಗೂ ಕಪಿಲಾ ನದಿಗೆ ಈ ಒಂದು ಊರು ಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ನಂದಿ ಸುಂದರ ಗಿರಿಧಾಮ, ಹಾಗೆ ಅನೇಕ ದೇವಾಲಯಗಳು ಇರೋದಿಲ್ಲಿ ನಾವು ಗಮನಿಸ್ಬೋದು. ಇವೆಲ್ಲವೂ ಕೂಡ ಬೆಳಕಿಗೆ ಬಂದಿಲ್ಲ. ಹಾಗಾಗಿ ಇಲ್ಲಿ ಯಾವುದೇ ಒಂದು ನಮ್ಮ ಒಂದು ವರದಿಯಲ್ಲಿ ಯಾವುದೇ ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಿಲ್ಲ. ಯಾಕಂದರೆ ಯಾವುದೇ ಒಂದು ದೇವಸ್ಥಾನಗಳು ಹೊರಗಡೆ ಏನು ಹೊರಬರದೆ ತನ್ನಷ್ಟಕ್ಕೆ ತಾನು ಒಳಗಡೆ ಉಳ್ಕೊಂಡ್ಬಿಟ್ಟಿದೆ. ಅಂದರೆ ಎಲ್ಲವೂ ಕೂಡ ಹಳೆಯದಾಗಿ ಇರೋದ್ರಿಂದ ಇಲ್ಲಿ ಯಾವುದೇ ಒಂದು ದೇವಾಲಯಗಳು ಕೂಡ ಹೊರ ಜಗತ್ತಿಗೆ ಪರಿಚಯ ಆಗದೇ ಇರೋದನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ಪಟ್ಟದಕಲ್ಲು ಚಾಳುಕ್ಯ ಚಕ್ರವರ್ತಿಗಳು ಆಳಿದಂತಹ ಊರು. ಇಲ್ಲಿನ ಗಳಗನಾಥ ಮತ್ತು ಜಂಬುಲಿಂಗ, ಇಲ್ಲಿ ಪ್ರಮುಖವಾಗಿ ಪಾಪನಾಥ, ವಿರೂಪಾಕ್ಷ, ಮಲ್ಲಿಕಾರ್ಜುನ ಮೊದಲಾದ ದೇವಾಲಯಗಳಿಗೆ ಖ್ಯಾತಿಯನ್ನು ಪಡ್ಕೊಂಡಿದೆ. ಇನ್ನು ಬನವಾಸಿ, ಇಲ್ಲಿ ಮಧುಕೇಶ್ವರ ದೇವಾಲಯ ಇರೋದನ್ನು ಗಮನಿಸ್ತೇವೆ. ಬಸವ ಕಲ್ಯಾಣ ಇದು ಪೂರ್ವ ಚಾಳುಕ್ಯರ ರಾಜಧಾನಿಯಾಗಿತ್ತು. ಈ ಪ್ರಶ್ನೆ ನಿಮಗೆ ಬರಬಹುದು, ಪೂರ್ವ ಚಾಳುಕ್ಯರ ರಾಜಧಾನಿ ಯಾವುದು ಅಂತ. ಆ ಸಂದರ್ಭದಲ್ಲಿ ಬಸವ ಕಲ್ಯಾಣ ಅಂತ ಬರಿಬೋದು. ಅಷ್ಟೇ ಅಲ್ಲದೆ ಕೋಟೆ, ತ್ರಿಪುರಾಂತಕ ಕೆರೆ, ವಚನಕಾರರ ಗುಡಿಗಳು ಇಲ್ಲಿಯ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ.